ಎಲ್ಲರಿಗೂ ದೀಪಾವಳಿಯ ಹಟ್ಟಿ ಹಬ್ಬದ ಶುಭಾಶಯಗಳು. ಇಲ್ಲಿ ನಾವು ಇಲ್ಲಿ ಹಟ್ಟೆವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಮನೆಯಲ್ಲಿ ಪದ್ಧತಿ ಇದೆ. ಕೆಲವೊಂದು ಕಡೆ ಇದನ್ನು ಪಾಂಡವರು ಅಂತ ಕರೀತಾರೆ. ಹಟ್ಟೆವನ್ನು ಇಡೋ ಉದ್ದೇಶ ಏನಂದರೆ, ಇವು ನಮ್ಮ ಮನೆ ಕಾಯ್ತಾವೆ ಅನ್ನೋ ಉದ್ದೇಶಕ್ಕಾಗಿ ಹಳ್ಳಿಗಳಲ್ಲಿ ಎಲ್ಲ ರೈತರ ಮನೆಗಳಲ್ಲಿ ಇವನ್ ಪಾಂಡವ್ರನ್ನ ಇಡ್ತಾರೆ. ಮನೆ ಎಷ್ಟು ಬಾಗಿಲುಗಳಿರ್ತವೆ ಎಲ್ಲ ಬಾಗಿಲಿಗೂ ಪಾಂಡವ್ರನ್ನ ಇಡಬೇಕು. ನಂತರ ಪಾಂಡವರ ಹೆಜ್ಜೆಗಳನ್ನ ಇಡ್ತೀವಿ ಸುಣ್ಣದಿಂದ. ಈ ರೀತಿ ಹಟ್ಟೆವನ ಹತ್ರ ಸುಣ್ಣದಿಂದ ಈ ರೀತಿ ಹಚ್ತೀವಿ. ಕೆಂಪು ಮಣ್ಣು ಸಿಗತ್ತೆ ಇಲ್ಲಿ, ಇದಕ್ಕೆ ನಾವು ಕ್ಯಾಮಿ ಅಂತೀವಿ. ಇದರಿಂದನೂ ಪಟ್ಟಿ ಬರ್ತಾ ಇದ್ದೀವಿ ಹಟ್ಟೆವನ್ ಸುತ್ತ. ಎಲ್ಲ ಹಟ್ಟೆಗಳ ಸುತ್ತನೂ ಇದೇ ರೀತಿಯೇ ಬರಿಬೇಕು. ಇಲ್ಲಿ ಒಳಗಡೆನೂ ಲಕ್ಷ್ಮೀ ಪೂಜೆ ಮಾಡಿದ್ದೀವಿ. ಇಲ್ಲಿ ಪಾಂಡವರನ್ನ ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ. ಎಲ್ಲ ಹಟ್ಟೆಗಳನ್ನ ಇಟ್ಟ ನಂತರ ಅವಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಬೇಕು. ಹೊನ್ನಾರಿ, ಉತ್ತರಾಣಿ ಕಡ್ಡಿ, ಚೆಂಡು ಹೂವು ಏರ್ಸಿ ಆಗಿದೆ. ನಂತರ ಇದಕ್ಕೆ ಒಂದು ಚಮಚ ಮೊಸರು ಬಿಡಬೇಕು. ಎಲ್ಲ ಹಟ್ಟೆಗಳನ್ನ ಇದೇ ಥರನೇ ಪೂಜೆ ಮಾಡಬೇಕು. ಈ ರೀತಿ ಎಲ್ಲ ಕಡೆ ಹಟ್ಟೆಗಳನ್ನ ಇಟ್ಟಾಗಿದೆ. ಇವಾಗ ಇದು ನಮ್ಮ ಮೇನ್ ಗೇಟು. ಗೇಟಿಂದ ಒಳಗಡೆ ಹೆಜ್ಜೆ ಇಡ್ತಾ ಹೋಗಿದೆ. ಅದಕ್ಕಿಂತ ಮೊದಲು ಇಲ್ಲಿ ತುಳಸಿ ಕಟ್ಟೆ ಮತ್ತು ನೀರಿನ ಟ್ಯಾಂಕ್ ಇದೆ, ಅಲ್ಲಿ ಇಟ್ಟಾಗಿದೆ. ಇದು ಹಿತ್ತಲ ಬಾಗಿಲು. ಹಿತ್ತಲ ಬಾಗಿಲಿಂದಲೇ ಒಳಗಡೆ ಹೆಜ್ಜೆಗಳು ಬರ್ತವೆ. ನಂತರ ಇದು ಅಡುಗೆ ಮನೆ.
ಇಲ್ಲಿ ಗ್ಯಾಸ್ ಸ್ಟವ್ ಹತ್ರ ಇಟ್ಟಾಗಿದೆ. ಇದು ದೇವ್ರ ಮನೆ ಬಾಗಿಲು. ದೇವ್ರ ಮನೆಯಲ್ಲಿ ಒಳಗಡೆನೂ ಇಟ್ಟಾಗಿದೆ ಒಂದು. ಇಲ್ಲಿ ಹೊಲಿಗೆ ಮಷಿನ್ ಇದೆ. ಮಷಿನ್ಗೂ ಪೂಜೆ ಮಾಡಿಬಿಟ್ಟು ಅಲ್ಲಿ ಒಂದು ಹಟ್ಟೆವನ್ನು ಇಟ್ಟಿದ್ದೀವಿ. ಸಜ್ಕದ ಹೋಳಿಗೆ ನೈವೇದ್ಯ ಮಾಡಿಕೊಂಡು ಈ ರೀತಿ ನೈವೇದ್ಯ ಹಿಡಿಬೇಕು. ಎಲ್ಲ ಹಟ್ಟೆಗಳಿಗೂ ಇದೇ ರೀತಿಯೇ ಎಡೆ ಹಿಡಿಬೇಕು. ನಂತರ ಸಾಯಂಕಾಲ ಇವನ್ನ ಮಾಳಿಗೆ ಮೇಲೆ ಒಯ್ದು ಅಥವಾ ನಾವು ಟೆರೆಸ್ ಅಂತೀವಿ, ಟೆರೆಸ್ ಮೇಲೆ ಹೋಗಿ ಇಡಬೇಕು. ಇವಾಗ ಸಾಯಂಕಾಲ ಆಗಿದೆ. ಮೇಲ್ಗಡೆ ಎಲ್ಲ ಹಟ್ಟೆಗಳನ್ನ ತಂದು ಇಟ್ಟಿದ್ದೀವಿ. ಪ್ರತಿ ವರ್ಷನೂ ಇದೇ ರೀತಿ ಮಾಡೋದು ನಾವು. ಉತ್ತರ ಕರ್ನಾಟಕ ತುಂಬ ಜನರು ಇದೇ ರೀತಿನ ಮಾಡ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.